Hi guys, welcome back my YouTube channel. ಇತ್ತೆ ಯಾನ್ ನಮ್ಮಲ ಇದಾರ್ದು ಫೋನಿಲ್ಲ ದೂರ ಪಂಡ ಚೂರು ಶಾಪಿಂಗ್ ಇತ್ತಂಡು. ದಾದ ಪಂಡ ಎಲ್ಲೆ ಎಂಕಲ್ನಿಲ್ಲಡೆ ಒಂಜಿ ಸ್ಮಾಲ್ ಆದಂಜಿ ಎಲ್ಲೆ ಪಡ್ ಮಲ್ಲೆ ಪಡ್ ಪೂಜೆ ಪೂಜೆನೈತೆ. ಅಂಚ ಎಲ್ಲ ಒಂಜಿ ಪೂಜೆ ಉಂಟು, ನೈಟಿಗೆ ಪೂಜೆ ಇಪ್ಪುನ. ಅಂಚ ಇನಿ ಸಾಮಾನ್ ದೆತ್ತನಾರ ಒಂಚೂರು ಬೋರ್ಡ್ ಹಾಕ್ನತೆ ಅವು ಮತ್ತೆ ಲೀಸ್ಟ್ ಕಡಪುಡ್ದೀರು ಭಟ್ರು ಐತ ಲೆಕ್ಕ ಪೂರ ಪತೊಂಬರ್ರ ಪೋರುಂಡು. ಇಲ್ಲಗ್ಲ ಒಂಚೂರು ಸಾಮಾನು ಆವಡು. ಅಂಚ ಯಾನ್ ನಮ್ಮದ ಶಾಪಿಂಗ್ ಮಲ್ತೊಂದು ಬರ್ರ ಪೋಂದುಲ್ಲ. ಬೊಕ್ಕ ಏರುಲ್ಲೇರು ಏರ್ಲಿಜೇರು ಮೆಗ್ದಿ ಬಯ್ಯಡ ಬರ್ಪುನ. ಅಕ್ಕ ಎಲ್ಲ ಬರ್ಪೋಲು ಬೊಲ್ಪುಗು. ಮೆಗ್ಗೆ ಶಾಲೆ ಪೋತೆ. ಅಂಚ ಯಾನ್ ನಮ್ಮಲತ್ತೆ ಪೋಂದುಲ್ಲ. ಬನ್ನಾಗ ರಿಕ್ಷಾ ಮಲ್ತೊಂದೆ ಬರೋಡಾಪುಂಡು ಪಂಡ ಆತು ಸಾಮಾನು ಇಪ್ಪುನ ಪತೊಂಬರ್ಪುನ ಇಂಚ. ಸೊ ಇತ್ತೆ ಅವಳು ಶಾಪಿಂಗ್ ಮಲ್ಪುನಾಗ ತಿಕ್ಕಗ.
2,000 years later.
ಬೆದ್ರಗೆ ಪನೇ ರೀಚ್ ಆಯ್ತಾ. ಚೂರು ಬೇಲೆ ಇತ್ತು ಅಂಚೆ ಮತ್ತೆ ಪೋದು ಮತ್ತೆ ಪೋಂದುಲ್ಲ. ತುಕೋ ದೂರ ಮತ್ತೆ ಪೋಪ ಅಂದು ಬೇರಮ್ಮ ಸರಿ ನಡಪ ಅಂದುಲ್ಲೇರು ಬರ್ತಿಡೆ.
ಇದ್ರಲ್ಲಿ ಮೇಲೆ ಹೋಗ್ಬೇಕಾ?
ಮತ್ತೆ ಒಂಜಿ ಕಡೆಗೆ ಹೋಗಿ ಚೀಟಿ ಕೊಡ್ತು ಬರ್ತಾ, ಒಂದೊಂದು ಕಡೆಗೆ ಬರ್ತಾ. ಮ್ಯಾಗಿ ಚಿಪ್ಪಿ ಮ್ಯಾಗಿ ದೆತ್ತೊಂಡು ಮಿಗ್ಗೆ ಬೋರ್ಡ್ ಬಂದಿತ್ತೆ ಅಂಚ.
ಬಾಲ ಒಂದು ಪೂ ಸೇವಂತಿಗೆ ಮತ್ತೆ.
ಇತ್ತೆ ಅಲ್ಪ ಎಲ್ಲ ಚೀಟಿ ಕೊಡ್ತು ಡ್ರೆಸ್ ಅಂಗಡಿ ಪೋಂದುಲ್ಲ, ವೈರಸ್ ತಗೊಂಡ್ರೆ ಅಂಚ.
ದೊಡ್ಡ ದೊಡ್ಡ ಸೈಜ್ ಇದೆ. ಅದೇ ಥರ ಅಂತ ಹೇಳಿಕ್ಕಾಗಲ್ಲ. ಇವಾಗ ಬರೋದ್ರ ಇದೆ, ಅದ್ರ ಸೈಜ್ ದೊಡ್ಡದಲ್ಲ.
ಚುಂದಿಪ್ಪಡು ಕರಿದೆತ ನರಬತ್ತ ತುಲೆ ತಾಜಾ ತಾಜಾ ತರಕಾರಿ. ಇದೇ ಮಂಬಡೆ, ಅಂಬಡೆ, ನೆಲ್ಲಿಕಾಯಿ. ನಾನು ಹೈಬ್ರೋ ಶೆಟ್ಟೆ ಪರ್ವದಿತ್ತ ಮಂಚ ಪೂರ್ತಿ ನನ್ನೆಲ್ಲ ಬತ್ತದಿದ್ದೀರ ನಿಂಚು ಬರುವೇರು ನೀರು. ನನ್ನ ಯಾನ ಪೋಡೆ ಅತ್ತೆ ಪತಂಬರ ಒಂದರೆ.
ಬತ್ತೇರಿತ್ತೆ ಸಾಮಾನು ತಂದಾಂಡ ನನ್ನ ರಿಕ್ಷಾಗ್ ಲೋಡ್ ಮಲ್ಪನ. ಪೂರ ಸಾಮಾನು ಬತ್ತಂಡು ರಿಕ್ಷಾಡ್ ಲೋಡ್ ಮಲ್ತು ಮತ್ತೆ ಪೋಂದುಲ್ಲ ಎಲ್ಲ. ಗಾಡಿ ಫುಲ್ ಸಾಮಾನು. ಏತ್ ರಶ್, ಟ್ರಾಫಿಕ್, ಟ್ರಾಫಿಕ್. ರೀಚ್ ಆಯ ಹೊಸ ಅಂಗಡಿ. ಮೆಗ್ಗೆಲ ಬತ್ತಿ ಬಲಯ. ಫಸ್ಟ್ ಬ್ಯಾಗ್ ದೆಪ್ಪುಲಪ್ಪು. ದದೆಪ್ಪು.
ಪೂರ ಸಾಮಾನು ಬರ್ತದೆ.
ಪೂರಲ ಹತ್ತುಂಡು ತುಲೆ ಮೂಲಂತೆ.
ಇಪ್ಪಿಯಾ?
ಆ ಇಪ್ಪಿ ಏನೋ ಇತ್ತಾರತ್ತ.
ಇತ್ತೆ ನೋಡ್ತದನ.
ಇತ್ತೆ ಓಡೆಗೆ ಇತ್ತೆ ಮಧ್ಯಾಹ್ನ ಒಣಸ್ ಮಲ್ಪನ ಬೈಯೇಡ್ ಮಲ್ಪುಗ. ಕೊಂತೆ ಸಾಮಾನು ಉಂಡು. ಬೊಕ್ಕ ಅರಿ ಗೋಧಿ ಹಿಟ್ಟು ಮತ್ತೆ ದೆತ್ತೊಂದನ ಅವು ಪೂರಮ್ಮ ದೀದಾಂಡವು.
ಇಲ್ಲ ಪೋದಿತ್ತಾನ?
ಅಂದ ಪಿಂಕ್ ಪೋದಿತ್ತೆ.
ಬಾರಿ ಸರಳು.
ದಾದ ಹುಷಾರಿಯ ಇರೆಗ್ ಡಂಗ್ ವನ್ನ ಡಿಂಗ್ ಪೋಡು ಬಂಡೆ ಅಂದಾದ ಪೋಡು ಎಸ್ಸು ನಮಕೊಂದು ಪ್ಯಾಕೆಟ್ ಯಾವಡ.
ಬೊಚ್ಚಿ ರಡ್ಡು ಪ್ಯಾಕೆಟ್ ಬೋಡು ಎಂಕಲ ಬೋಡು.
ಆವ ತಿಂಕ ಬಯ್ಯಡ್ ಮಂತದ ಬತ್ತದಿತ್ತೆ ಹೊನ್ಪುಗರಿ ಬೇತದಿದ್ದು ಇತ್ತೆ ಆಂಡ್ ಗ್ಯಾಸ್ ಬಂದ್ ಅಲ್ತೆ ನನ್ನ ಓಪನ್ ಅಲ್ತೆ ನಾನು ಒಣಸ್ ಮಲ್ಪೊಡು. ಟೈಮ್ ಒಂಜರೆ ಒಂದು ಹೊತ್ತುಂಡು ನನ್ನ ಒಣಸ್ ಮಲ್ಪುನು. ಇತ್ತೆ ಒಣಸು ಕುಲ್ಯ ಒಂದು ಸೋಯಾಬೀನ್ ಬೊಕ್ಕ ಬಟಾಟೆ ಸಾಂಬಾರು ಮಸಾಲ ಅರ್ಧನ ಬೊಕ್ಕ ಒಂದು ವೈಟ್ ರೈಸ್. ಇನ್ನಿತ್ತ ಮಧ್ಯಾಹ್ನದ ಪಕ್ಕ ಪಕ್ಕ ಉಂಟು ಬಡ ಜೋರ ಒಂದುಂಡು. ಬಯ್ಯದ ಪೊರ್ತುದ ನಮನ ಇಪ್ಪಿ ಮ್ಯಾಗಿ ಮಲ್ತೊಂದುಲ್ಲ, ಇಪ್ಪಿ ನೂಡಲ್ಸ್. ಆ ಪಾಡಿಯ ಅರ್ಜೆಂಟ್ ಉಂಡು ಬೇಗ ಒಂತೆ. ಯಾನ್ ಎಲ್ಲೇ ಪುನಃ ತಿಂತೀನಿ. ಈ ಜನ ಫಸ್ಟ್ ಟೈಮ್ ಓಡ ತಿನ್ಪುನ.
ಬೊಗ.
ಇಂಕ ಪಂಡ ತಿನ್ನಾಗ.
ಈ ಮೊಬೈಲ್.
ಆವಮ್ಮ ಒಂದಿತ್ತೆ ಎಂಕ್ಲೆಗ್ ಅಪಗ ತಿನ್ನಾಗ ಅತ್ ಇಷ್ಟ ಆದಿತ್ತಿದ್ದು ನೇರ್ದು ಮ್ಯಾಗಿ ಇಷ್ಟ ಒಂದಿತ್ತನೆ ಅಂಚ ಹೊರದೆ ತೊನ್ನ ಬೊಕ್ಕದೆ ತೊನ್ನ ನಿಜ್ಜಿ ನೆತ್ತ ಟೇಸ್ಟ್ಗೆ. ಇತ್ತೆ ಈ ಜನ ಎಲ್ಲ ತಿಂತು ಜತ್ತ ಬೇಗಲ ಹಾಕೊಂಡು ಬೊಕ್ಕ ತೂಕ ಟೇಸ್ಟ್ ಎಲ್ಲ ಮರ ತೋತುಂಡು ಇತ್ತೆ ಐಕೆ ಎಂಕುಲ ತಿನ್ಪುದು.
ಮ್ಯಾಗಿ ತಿಂದು ತಿಂದು ಸಾಕಾತನು.
ದಾದಯ್ಯ ವಾನಮ್ನೆದ ಮಸಾಲ.
ಐಕೊಂತ ನೀರ್ಲ ಪಾಡ್ದೇರ.
ಒಂದೊಂದಿಯ ತರಕಾರಿ ಮತ್ತು ವೆಜಿಟೇಬಲ್ಸ್ ಮಸಾಲ ದಾನೆಂಚ ಗಟ್ಟಿ ಅಂಚೆನೆ ನೆಪ್ಪುನ ನೀರು ಜಾಸ್ತಿ ಅಂಡಪ್ಪು.
ಇಜ್ಜಿ ಇಜ್ಜಿ ಇಜ್ಜಿ, ಆ ತೂತು ನೈಟ್ ಆತಂದು.
ಕ್ಯಾರೆಟ್ ಪೀಸ್ ನೀರು ಜಾಸ್ತಿ ಅಣ್ಣ ಅಂದ ಪಿಂಕ್ ಗ್ರೇವಿ ಮುಂಚ ನೀರ್ದಲ್ಲ ಕಿಪ್ಪರ ಬಲ್ಲಿ ಬೇಗ ಬೇಯರಲ್ಲಿ ಬೇಕು ಬೇಡ. ರೆಡ್ ಪ್ಯಾಕೆಟ್ಲ ಬಾಡಿಯರತ್ತೆ. ಪಾಪ ಝೂಮ್ ಸರಿ ಅದಿಯಾ ರಾಜೋಡತ್ತೆ ತುಲೆ ಸರಿ ಆಪುಂಡು.
ಕಮ್ಮಿ ಆವೊಂದುಂಡ.
ನೆರ್ದಿಂಕ್ ಮ್ಯಾಗಿ ಸೋಕು ನನ್ನ ಟೇಸ್ಟ್ ತೂಕ ಇಲ್ಲಿಪ್ಪನಾಗತ್ತ ತಿಂತನ ಮರ ತೋತನ್ ಟೇಸ್ಟ್ ಅಪಗ ಸೋಕಿತ್ತೀಜಿ ಇತ್ತೆ ತೂಕ.
ಗೈಸ್, ತುಲೆ ರಡ್ಡ್ ಮಸಾಲ, ಒಂಜಿ ಎಂಕ ಒಂಜಿ ಅಲೆ.
ಅವು ಮಸಾಲ ಆಲ್ರೆಡಿ ನೆಕ್ ಪಾಡ್ರೆ ಇಪ್ಪುಂಡತೆ, ರಡ್ಡ್ ರಡ್ಡ್ ಮಸಾಲೆ ಇಪ್ಪುಂಡು. ಒಂದು ತಿನ್ನಾಗ ಪಾಡ್ನ ಮಸಾಲ.
ಟೇಸ್ಟ್ ಒಂಜಿ ಎಂಕ.
ದಾದಪ್ಪು?
ಟಾಪಿಂಗ್.
ಪುದರ್ ದಾದೈತ?
Special topping.
ಉಂದು ಇಪ್ಪಿನವನ ಕೊದ್ದಿಯೊಂದುಂಡು ಬೇಗ ಆಪುಂಡು. ಅಂಚ ಅಂಚಿರ್ದ್ ಚಾಲ ದೀಪೆ.
ಬೇಗ.
ನಮನ ಅಂಚಿ ಸೈಡ್ ಪೂಜೆ ಬಂದಿತ್ತೈತೆ. ಅಂಚ ನೆಟದ ಪೂರ ನೆಟೆ ಇತ್ತಿನ ಸಾಮಾನು ಮಸ್ತ್ ಇತ್ತುಂಡು. ಜಾಗ ಒಂತೆನೆ ಇತ್ತಂದು ಇತ್ತೆ ಈತ್ ಜಾಗ ಆಂಡ್. ಉಂದೆನ್ ನೆಟೆ ಇತ್ತಿನ ಸಾಮಾನ್ಲೇನ್ ಒಂಜಿ ರೂಮುಗು ಶಿಫ್ಟ್ ಮಲ್ತ. ಇತ್ತೆ ನೆಟೆ ಮಾತ ಉಂಡು. ಉಂದು ಬೆಡ್ನ್ಲ ದೆಪ್ಪೊಡು, ಅಪಗ ಜಾಗ ಒಂತೆ ಜಾಸ್ತಿ ಬರ್ಪುಂಡು. ಇಜ್ಜಂಡ ಪೂಜೆ ಮನ್ಪರೆ ಒಂತೆ ಬಂಗ ಆಪುಂಡು. ಅವು ಇತ್ತೆ ಇನಿ ಜೆಪ್ಪೊಡತೆ. ಅಂಚ ಎಲ್ಲೆ ಇತ್ತೆ ಬೆಡ್ ಮಾತ ಅಂಚನೆ ನನ ಕ್ಲೀನ್ ಮನ್ಪೊಡು. ಕುಂಟು ಮಾತ ದೆತ್ತುದು ಕೊನತ್ನ ನನ ಮಡಿಚೊಡಾತೆ. ಸರಿ ಆಂಡ್ ಸೋಕಿತ್ತಂಡೆ ಅವು ತೂನ ಸೋಕುಂಡು ತಿನ್ನಾಗೆಂಚನ. ಉಂದು ಇಪ್ಪಿನ ನೂಡಲ್ಸ್ ಮನ್ಪತ್ತೆ ಅಂಚಲ ಮಲ್ತುದೋಲಿ. ಎಣ್ಣೆಡ್ ಮಾತ ಫ್ರೈ ಲಾಸ್ಟ್ ಮಲ್ತುದೋಲಿ ನೇನ್ ಬೇಯ್ಪಾದ್. ಯಾನ್ ಇಂಚೆನೆ ಮಲ್ತೆ ಕುಡ ಐಕೊರ ರಾಮಾಯಣ ಆಪುಂಡು. ಅಪಗ ಈ ಜನ ಬೊಬ್ಬೆ ಪಾಡ್ನೇಟ ಆವಂದ್ ಲೇಟ್ಲ ಆಪುಂಡು. ಅಂಚ ಉಂದೆನೆ ಮಲ್ತೇನೆ. ಚಾಲ ಕೊದ್ಯೊಂದುಂಡು. ಅಂಚ ಹಿಡ್ದಿತ್ತು ಒಂದು ಸಾಮಾನು ಮಂತ್ ಶಿಫ್ಟ್ ಮಲ್ತುದುಂಡು. ಬೊಕ್ಕಡೆಗೆ ಹೋಗ್ನ ಐತ ಪ್ಲೇಸಿಗೆ, ಒರಿಜಿನಲ್ ಪ್ಲೇಸಿಗೆ. ಇತ್ತೆ ನಮನ ಇಪ್ಪಿ ರೆಡಿ ಆಂಡ್. ಅಂಚ ನಾಲ್ ಪ್ಲೇಟ್ ರೆಡಿ ಮಲ್ತ್ ದೀತೆ ನಾಲ್ ಜನಕ್. ಯಾವ ಬನ್ನಂತ್ಲ she ಬಾಯ್ಡೆ ತುಚ್ಚೋಡೈತೆ.
ಎಂದ್ರೆ ಕೂಡ ಬಾಡಿ ಚುಚ್ಚಿದ.
ಪಾಡ್ಲೆ ಚುಚುರ್ ಚುಚುರ್ ಬಿರ್ಕ.
ಅವು ಅತ್ತ ಅವು ಎನ್ನ ಎಂಕೆ ಯಾವ.
ಸರಿ ಸುತ್ತ ಬಿರ್ಕಲ ಮಾರಯ್ಯ.
ಎಂಚಿನ?
ಅಯ್ಯೋ ಅವು ಜಸ್ಟ್ ಇಂಚ ಮಾತ ಪಿಜ್ಜಾಗ್ ಮಾತ ಪಾಡ್ರಿಪ್ಪುಂಡು ಮಿತ್ತಡ್ ಆ ಟೈಪ್ದ. ಪೂರ ತಿನ್ನರ ಕುಲ್ಯ.
ತಿನ್ನೋದಿಲ್ಲ ಕೆಲವೆಲ್ಲ ಅಮ್ಮಲ ತಿನ್ನೊಂದಿಲ್ಲ. ಸೋಕಿಜ್ಜಿಗೆ ಏರೆಗ್ಲಾ ಸೋಕಿಜ್ಜಿಗೆ ಪಂಡ ಸೋಕಿಜ್ಜಿ ನಾನು ತಿನ್ಪೆ.
ಚಮಚ ತಿಂತು.
ಹ್ಞೂ, ಮ್ಯಾಗಿ ಸೋಕಿಜ್ಜಿ ಏನಿಲ್ಲ. ನೇರ್ದು ಮ್ಯಾಗಿ ಸಖತ್ ಇಪ್ಪುಂಡು. ಇಪ್ಪೀಜಿನ ಅದು ಸೋಕತ್ತು. ಕೆಲವೇ ಸೋಕಿಪ್ಪು, ಎಂಕೈ ಸೋಕಪ್ಪು ಚೀರಗ್ಲ. ನೂಡಲ್ಸ್ ಮಾತ್ರ ಚಮಚ ತಿನ್ಪೆ. ಮ್ಯಾಗಿ ಕೈಟ್ಟು ತಿನ್ನೋಡು ಅದನ್ನ ಮತ್ತೆ ಟೇಸ್ಟೇ ಬೇತೆ. ಇತ್ತೆ ತಿಂದು ಮಾತಾಂಡು ತಿಂದಾದು ಪೂರ ಮಲ್ತನ ಪಾತ್ರೆ ಪೂರ ದೆಕ್ಕ್ ದೀದಲಾಂಡ್. ಸೊ ಮೀಪು ನೇರ್ದು ಪೂರ ಬೇಲೆ ಮಲ್ತದ್ದು. ಇತ್ತೆ ಕುಂಟುಲ ಮಸ್ತ್ ಉಂಡು ಮಡಿಚಿ ದೀವರ. ಪೂರ ಮಡಿಚಿ ದೀದ್ ಬೊಕ್ಕ ಮೀಯರ ಹೋಪುನ. ಬೊಕ್ಕ ಚೂರು ಅಮ್ಮನ ಬೀಡಿ ಕುತ್ತರ ದೀತೆರ್. ಕೊತ್ತುದು ಬೊಲ್ಪು ದೀತೇನ ಒಂಚೂರು ಕಟ್ಟಾಕಾರ ಉಂಡು, ಅಂಚ ಕಟ್ಟಾಕದು ಬೊಕ್ಕ ಬೇಲೆ ಆತೆ. ಬೇತೆ ಬೇಲೆ ದಾಲ ಇಜ್ಜಿ, ಆತೆ ಪುನ. ಬೊಕ್ಕ ಕ್ಲೀನಿಂಗ್ ಮಾತ ಉಂದು ಮಾತ ಬೆಡ್ ಮಾತ ದೆಪ್ಪುನ ಎಲ್ಲ ಬೊಲ್ಪುಗು. ಪಂಡ ಪೂರ ಬಲೆ ಕಜ್ಜ ದೆಪ್ಪುನ, ಸರ್ಪ ಪಾಡ್ದು ಪೂರ ದೆಕ್ಕೊಡು, ಸೋಕ್ ಮಲ್ತದು ಕ್ಲೀನ್ ಆವಡತ್ತೆ. ಚ ಮೆಗ್ದಿ ಬರುವಲಿನಿ ಬಯ್ಯಡ್ ಬರ್ಪೋದು, ಅಕ್ಕ ಎಲ್ಲ ಬೊಲ್ಪು ಬರ್ಪೋದು. ಒಂಚೂರು ಕುಲ್ದಾಕಲ್ಲ ಉರ್ದಾಡಿ ಎಲ್ಲ ಸರಿ ಆಪುಂಡು. ಇಜ್ಜಿಂಡ ಯಾಲ ಅಮ್ಮಲ ಮಾತ್ರ ಉರ್ದೋಡು. ಮೆಗ್ಗೆಲ ಆಯೆ ಒಲ್ಪ ನೀರಿಪ್ಪುಂಡು ಅಲ್ಪ ಬಾರಿ ಎಡ್ಡೆ ಆಪುಂಡು. ಈಗ ಅಕ್ಲ ಬರಡು ಒಂಚೂರು ಉರ್ದಾರ. ಅಂಚ ಎಲ್ಲೆಗ್ ದೀತೆವು ಪೂರ ಕಾರ್ಯಕ್ರಮಲು. ಪಗೆಲ್ಡವು ಬೇಲೆ ಅನ್ಪುನ, ಬೊಕ್ಕ ರಾತ್ರೆಗ್ ಅವ್ವೆ ರೆಡಿ ಮಲ್ತ್ ದೀಪುನ. ಬೊಕ್ಕ ಏತ್ ಗಂಟೆ ಪೂಜೆ ಸ್ಟಾರ್ಟ್ ಆಪುನ ಅಂದ್ ಗೊತ್ತುಜಿ. ಅಂಚ ಕತ್ತಲೆ ಮುಟ್ಟ ಉಂಡು ಪೂಜೆ. ಪೂಜೆ ದಾದ ಪಂಡ ಸುದರ್ಶನ ಪೂಜೆ ಅಂದ್ ಗೊತ್ತಿಪ್ಪು ನಿಕ್ಲೆ ಮಾತ. ಅಂಚ ಒಂಜಿ ಎಲ್ಯಡ್ ಮಲ್ಪುಗಂದಿ ಎಂದಿತ್ತ ಅಂಚ ಮಲ್ತೊಂದುಲ್ಲ. ತುಕ ತುಂಡು ಕುಂಟು ಮಡಿಸರ. ಉಂದು ವ್ಲಾಗ್ ಇಡೀತೆ ಯಾನ್ ಇಂಚೆನೆ ವ್ಲಾಗ್ ಮಲ್ತಿತ್ತೆನ. ಪೂಜೆಲ ಉಂಡು ಅಂದ್ ಪನೊಡು. ಬೊಕ್ಕ ಶಾಪಿಂಗ್ಲ ಪೋದಿತ್ತೆ, ಅಂಚ ವ್ಲಾಗ್ ಮಲ್ತನೆ ಯಾನ್. ಅಂಚ ಇಂಚ ಪೋನಗನೆ ವ್ಲಾಗ್ ಮಲ್ಪರ ಆಪುನ, ಇಲ್ಲಡ್ ಕುಲೊಂದು ದಾದ ವ್ಲಾಗ್ ಮಲ್ಪರ ಆಪುನ, ಅಂಚ ಮಲ್ತಿತ್ತೀಜೆ. ಬೊಕ್ಕ ಒಂಜಿ ಕಮೆಂಟ್ ಬತ್ತಿತ್ತುಂಡು, ಐಕ್ ಆನ್ಸರ್ ಕೊರ್ರ ಅಂದ್. ಬತ್ತೆ ಅಮ್ಮ 04 ಅದಾದನ ಪುದರ್ ಇತ್ತಂಡ ಐಟ್ ಈರ್ನ ಬ್ರದರ್ಗ್ಲ ಒಂಚೂರು ರೆಸ್ಪೆಕ್ಟ್ ಪಾತೆರ್ನ ಕಲ್ಪಾಲೆ ಪಂದಿತ್ತಾರೆ. ಬ್ರದರ್ ಪಂಡ ಎನ್ನ ಬ್ರದರ್ ಅತ್ ಆ ಯಾನ್ ಬರ್ತ್ಡೇ ಪೋದಿತ್ತೆ ಆ ಬಾಲೆದನ ಅಂತ ಹಿಂಗೆ ಗೊತ್ತಾಯ್ಜಿ. ಬಟ್ ಏರೆಗಾಂಡ ದಾನೆ <laughs> ಅವು ಎಡ್ಡೆ ವಿಷಯನೇ ಚಿಂಡಲ. ಸೊ ಇತ್ತೆ ಮೆಗ್ಗಿ ಎನ್ನ ಮೆಗ್ಗಿ ಇಂಚ ದಾಲ ಇಜ್ಜ, ಆಯೆ ಮಸ್ತ್ ರೆಸ್ಪೆಕ್ಟ್ ಕೊರ್ದೆ ಮಾತೆರೆಗ್ಲ ಆತೆರ್ನ. ಕೆಲವರು ಎಂಕಲ್ನ ಅಕ್ಕ ತಂಗಿನ ಅತ್ತಂಡ ಅಕ್ಕ ತಮ್ಮ ಅಣ್ಣ ತಂಗಿ ಅಕ್ಲು ಒಂಚೂರು ಅಂಚೆನೆ ಐತೆ ಪಾತೆರ್ನ. ಜಾಸ್ತಿ ಮಕ್ಕರ್ ಮಾತ ಇಪ್ಪುನಾಗ ಒಂಚೂರು ಒಂದು ಕ್ಲೋಸ್ನೆಸ್ ಜಾಸ್ತಿ ಆಂಡ ಒಂಚೂರು ಅಂಚೆನೆ ಆಪುಂಡು ಪಾತೆರ್ನಾಗ. ಅಂಚ ಒಂಚೂರು ಕೆಲವರ ಆಲ್ ಮೋಲು ಅಂದ್ ಪನ್ಪೆ, ಎಂಕ್ಲೆ ಜಾಸ್ತಿ ಆದ್ ಅಂಚೆನೆ ಪನ್ಪೆ. ಆಂಡ ಅಮ್ಮ ಪೊಪ್ಪಗ್ ಬೊಕ್ಕ ಮಲ್ಲಕ್ಲೆ ಪೂರ ಮಸ್ತ್ ರೆಸ್ಪೆಕ್ಟ್ ಕೊರ್ಪೆ ಆಯೆ. ಆರ್ ಬೇರೆಂದೆ ಪಾತೆರ್ನ ಪಂಡ ಎಂಕುಲ್ಲ ಎಲ್ಯ ಜೋಕುಲ್ಡ ಅಂಚೆನೆ ಪಾತೆರ್ನ ರೆಸ್ಪೆಕ್ಟ್ ಕೊರ್ತು. ಅಂಚ ಅಕಲ್ಲ ಅಂಚೆನೆ ಐಗ್ಲ ಅಭ್ಯಾಸ ಅಂಚೆನೆ ಪಾತೆರ್ದು. ಬೊಕ್ಕ ಆ ಬಾಲೆಗ್ಲ ಎಂಕುಲು ಇಡೆ ಬತ್ತಂಡ ಅಂಚೆನೆ ಪಾತೆರ ರೆಸ್ಪೆಕ್ಟ್ ಕೊರ್ತು. ಬಟ್ ಅವು ಎಲ್ಲಿರ್ದು ಒಂಚೂರು ಅಂಚ ಪಾತೆರ್ದು ಒಂಚೂರು ಅಭ್ಯಾಸ ಆತು. ನಾವು ನನ ನನ ಸರಿ ಆಪುಂಡು. ಸೊ ಅಂಚ ಎಂಕ್ ಅವು ಏರು ಬ್ರದರ್ ಅಂದ್ ಗೊತ್ತಾಯ್ಚಿ. ಏರು ಬ್ರದರ್ ಆಂಡ ದಾನೆ ರಡ್ಡ್ ಜನಲ ಬ್ರದರ್ ನಕಲೆ. ಏನ್ ನಂಬೆ ಇಂಬೇನು ಡೈಲಿ ವ್ಲಾಗ್ ತೂಪರ್. ಆಯೇನ್ ಅಯ್ಯೆ ಪಂಡ ಇಲ್ಲದ ಮುಟ್ಟ ಅಂದಾತೆ. ಏಪಗೊರ ವ್ಲಾಗ್ ತೂವಾರ್ ಪಂಡ ರಡ್ಡ್ ವ್ಲಾಗಡ್ ರಡ್ಡ್ ಮೂಜಿ ವ್ಲಾಗಡ್ ಬತ್ತದೆ ಅಯ್ಯತೆ. ಡೈಲಿ ವ್ಲಾಗಡ್ ಓಲ್ ತಿಕ್ಕುವೆ ಅಯ್ಯೆ. ಅಂಚ ಡೈಲಿ ವ್ಲಾಗ್ ತಿಕ್ಕೇಂಡ ಆಯಡ ಪಾತೆರ್ದು ಪಾತೆರ್ದು ಅವು ಬೊಕ್ಕ ಅಭ್ಯಾಸ ಆಪುಂಡು ಜೋಕುಲತೆ. ಬೊಕ್ಕ ಮೆಗ್ಗಿ ಏತ್ನೇ ಕ್ಲಾಸ್ ಲ ಕೇಂದಿತ್ತಾರೆ ಎಕ್ಸೆಲ್ಗೆ ಪೋಪುನ ಅಂದ್. ಆ ಎಕ್ಸೆಲ್ಗೆ ಪೋಪುನಾಯೆ. ಅವು ಈ ಸರ್ತಿ ಜಾಯಿನ್ ಮಲ್ಪಾಯಿನಾಯೆ. ದುಂಬು ಕುಂಬಶ್ರೀ ಪೋವೊಂದಿತ್ತೆ, ಇತ್ತೆ ಎಕ್ಸೆಲ್ಗೆ ಪೋಪುನಾಯೆ, ಸಿಕ್ಸ್ತ್ ಸ್ಟ್ಯಾಂಡರ್ಡ್. ಆತೇತನ ಕ್ವಶನ್ ಬೇತೆ ದಾಲ ಇತ್ತಿಜಿ. ಅಂಚ ಐಕ್ ಆನ್ಸರ್ ಕೊರ್ಕಂಡ ಆನ್ಸರ್ ಕೊರ್ನಿ ಯಾನ್. ಬೊಕ್ಕ ಕಮೆಂಟಿಗೆ ರಿಪ್ಲೈ ಕೊರ್ಪುಜೆ ಅಂದ್ ಎನ್ನೊಡ್ಚಿ, ಯಾನ್ ರಿಪ್ಲೈ ಕೊರ್ಪುಜೆ. ಇಂಚೆನೆ ವ್ಲಾಗೆ ಮಲ್ತದು ಫೇಸ್ ಟು ಫೇಸ್ ಪಾತೆರ್ಲೆಕ ಆಪುಂಡತ್ತೆ. ಅಂಚ ವ್ಲಾಗ್ಡೆ ಪಾತೆರ್ನ. ಐಕ್ ನಿಕುಲು ಕಮೆಂಟ್ ಮಲ್ಪುಲೆ ಮಾತೆರ್ಲ. ಕಮೆಂಟಿಗೆ ರಿಪ್ಲೈ ಕೊರ್ಜೆನೆ ಎನ್ನೊಡ್ಚಿ. ದಾಯೆ ಪಂಡ ಯಾನ್ ವ್ಲಾಗ್ಡ್ ಕಮೆಂಟಿಗೆ ರಿಪ್ಲೈ ಕೊರ್ಪೆ. ಕಮೆಂಟ್ನ್ ಇಗ್ನೋರ್ ಮಲ್ಪುಜಿ, ಓದುಬೆ, ಪೂರ ಕಮೆಂಟ್ಲೆಲ್ಲ ಓದುಬೆ ಯಾನ್. ಸೊ ಈ ವ್ಲಾಗ್ಡ್ ಈತೆ. ನನ ಒಂಚೂರು ಬೇಲೆಂಡು ಬಾರಿ ಸೆಕೆಲ ಆಪುಂಡು, ಒಂಚೂರು ದೊಮ್ಮು ಕಾಯಿಂಡೆ ಅವು. ಅಂಚ ಪಕ್ಕ ಪಕ್ಕ ಎನ್ನ ಬೇಲೆ ಮಲ್ತದು ಫ್ರೆಶ್ ಅಪ್ ಆದ್ ಬೊಕ್ಕ ಒಂಚೂರು ಅಂಚಿ ಪೋಡು ಅಂತೆ ಪಿದಯಿ ಪೋಂಡತೆ ರಿಲ್ಯಾಕ್ಸ್ ಆಪುಂಡು. ಇಲ್ಲದಲ್ಲ ಏತುಂದು ಕುಲ್ಲುನು. ಸೊ ಎನ್ನ ಚಾನಲ್ಗೆ ಏರೆಂಡಲ್ ಪೊಸತಾದಿತ್ತಂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ. ಸ್ಕಿಪ್ ಮಲ್ಪೊಡ್ಚಿ, ಎಂಡು ಮುಟ್ಟಲ್ ತೂಲೆ ಎಂದು ಪನ್ಪೆ. ಅವು ಯಾನ್ ಫಸ್ಟಿಗೆ ಪನೊಡಿತ್ತೇನೆ, ಇತ್ತೆ ಪಂಡೆ. ಅವು ಪೋಪುನ ಗಡಿ ಬಿಡಿಟ್ ಮತ್ತು ಊಲ ಪಂಡ್ರ ಆಪುಜಿ. ಅಂಚ ಲಾಸ್ಟ್ ಮೂಮೆಂಟ್ ಯಾನ್ ವ್ಲಾಗ್ ಸ್ಟಾರ್ಟ್ ಮಲ್ಪುನತೆ ಅಂಚ. ಸೊ ಈ ಒಂಜಿ ವ್ಲಾಗ್ ಇಷ್ಟ ಆದಿತ್ತಂಡ ಲೈಕ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕಬೆ. ನೆಕ್ಸ್ಟ್ ವ್ಲಾಗ್ ಪೂಜೆದ ವ್ಲಾಗ್ ಬರ್ಪುಂಡು. So bye bye.